ಅನ್ಸುತ್ತೆ ಸರ್?
ಇದು ಮೊದಲನೇದಾಗಿ ಕೆನ್ನಾಳ್ ಪಂಚಾಯಿತಿ ಮಾಡಿದಾಗ ಹಲವಾರು ವಿಷಯಗಳು ನಮಗೆ ಗೊತ್ತಿರಲಿಲ್ಲ. ಸುಮಾರು ನಾನು ಹೇಳ್ದಂಗೆ ಒಂದು 40 ಭಾಗದಷ್ಟು ಸಕ್ಸಸ್ಫುಲ್ ಆಯ್ತು ಅಷ್ಟೇ. ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಈ ಸತಿಗೆ ಈಗಾಗಲೇ 2 ವಾರಕ್ಕಿಂತ ಮುಂಚೆನೇ, ಇಲ್ಲಿಗೆ ಬರೋಕ್ಕೆ ಮುಂಚೆನೇ ಎಲ್ಲ ಮಾಹಿತಿಗಳನ್ನು ತಗೊಂಡು ಕೆಲಸನ ಸರ್ವೆ ಮಾಡಿ ಸುಮಾರು 6ರಿಂದ 8 ಜಾಗಗಳನ್ನು ಈ ಸರ್ಕಾರಿ ಜಾಗಗಳು ಎಲ್ಲೆಲ್ಲಿ ಐಡೆಂಟಿಫೈ ಮಾಡಬೇಕು, ಟ್ರೆಂಚ್ ಹೊಡೆದು ಆಗಲೇ ಕೆಲಸ ಶುರು ಮಾಡಿದ್ವಿ 2 ವಾರದ ಮುಂಚೆನೇ. ಈ ವಾರ ನಾವು ಆದಷ್ಟು ಈಗ ಈ ಸ್ವತ್ತುಗಳು ಸುಮಾರು ರೆಡಿಯಾಗಿದೆ ಆಗಲೇ. ಅದನ್ನೆಲ್ಲ ಈಗ ಈ ಸ್ವತ್ತು ಸೇರಿದಂಗೆ ಪಂಚಾಯತಿ ಬಂದ ಬರೋಂಥ ಸೌಲಭ್ಯಗಳು ಮತ್ತು ಪಂಚಾಯತಿ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಸೌಲಭ್ಯಗಳು, ಇದನ್ನೆಲ್ಲ ಪ್ರತಿ ಮನೆಗೂ ಈ ಸತಿ ಇನ್ನೂ ಈಗೇನು 40% ಸಕ್ಸಸ್ಫುಲ್ ಆಯಿತು, ಈ ಸತಿ ಇನ್ನೂ ಜಾಸ್ತಿ ಸಕ್ಸಸ್ ಮಾಡಬೇಕು ಅಂತ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಅಧಿಕಾರಿಗಳು ಕಳೆದ 2 ವಾರದಿಂದ 6 ಟೀಮನ್ನು ಮಾಡಿ ನಾವು ಎಲ್ಲ ಬೇರೆ ಬೇರೆ ಕಡೆಯಿಂದ ವಿಲೇಜ್ ಅಕೌಂಟೆಂಟ್ಗಳನ್ನ ಹಿಡ್ದು ವಾಟರ್ ಮ್ಯಾನ್ಗಳಿಂದ ಹಿಡ್ದು ಎಲ್ಲ ಒಂದೊಂದು ಟೀಮ್ ಮಾಡಿ ಕೆಲಸ ಮಾಡೋಕ್ಕೆ ಮಾಡಿದ್ವಿ. ಅದೊಂದು ಒಳ್ಳೆಯದಾಗಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲರೂ. ಈ ಸತಿ ನೋಡ್ಬೇಕು ಯಾವ ಥರ ಇನ್ನು 5 ದಿನದಲ್ಲಿ ಯಾವ ಥರ ಕೆಲಸ ಮುಗ್ಸೋಕ್ಕೆ ಸಾಧ್ಯ ಅಂತ ಅನ್ನೋದು.
ಜನಕ್ಕೆ ಏನು ಹೇಳ್ತೀರಾ ಸರ್, ಯಾವ ರೀತಿ?
ಈ ಜನಕ್ಕೆ ಇದು ಈಗ ನಾವು ಏನು ಹೇಳ್ಬೇಕಂತ ಹೇಳಿದ್ರೆ, ದಯವಿಟ್ಟು ಈ ಸದಾವಕಾಶನ ಉಪಯೋಗಿಸ್ಕೋಬೇಕು. ದಯವಿಟ್ಟು ಬಂದು ಅವರ ಸಮಸ್ಯೆಗಳನ್ನು ನಮ್ಮ ಹತ್ರ ತಿಳಿಸಿದ್ರೆ ನಾವು ಕೆಲಸ ಮಾಡೋಕ್ಕೆ ಸರಿಯಾಗುತ್ತೆ ಅನ್ನೋದನ್ನ ಕೇಳ್ಕೊಳ್ತೀನಿ. ಇದನ್ನ ಈಗ ನಾವು ಏನು ಬದಲಾವಣೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೀವಿ ಅಂದರೆ, ನಿಮ್ಗೆ ಬೇಕಾದಾಗ ಹೋಗಿ ಮಾಡಿಸ್ಕೊಳ್ಳೋ ಬದಲು ನಿಮ್ಮ ನಿಮ್ಮ ಖಾತೆಗಳು, ನಿಮ್ಮ ಏನು ಮನೆದಾಗಲಿ ಗದ್ದೆದಾಗಲಿ ಕಾಗದ ಪತ್ರಗಳು, ಇದನ್ನೆಲ್ಲ ನೀವು ಹತ್ರ ಕೊಡೋಕ್ಕೋಸ್ಕರ ನಾವು ಈ ಒಂದು ಕೆಲಸ ಮಾಡ್ತೀವಿ. ಆಮೇಲೆ ಸರ್ಕಾರಿ ಜಮೀನುಗಳನ್ನು ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನು ಒಂದು ಮಾಡ್ಕೊಂಡು, ಈಗ ಸ್ಮಶಾನ ಇರ್ಬೋದು, ಸ್ಮಶಾನ ಎಷ್ಟೊಂದು ಊರುಗಳಲ್ಲಿ ಇಲ್ಲ, ಆ ಸ್ಮಶಾನಗಳು ಯಾವ ಥರ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಸ್ಯಾಂಕ್ಷನ್ ಮಾಡಿಸ್ಕೊಡ್ಬೇಕು, ಇಲ್ಲದೇ ಇರೋ ಕಡೆ ಇರೋದಕ್ಕೆ ನಾವು ಅಭಿವೃದ್ಧಿ ಮಾಡಬೇಕು ಯಾವ ಥರ, ಇದೆಲ್ಲ ಒಂದೊಂದು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅವರನ್ನು ಕೆಲಸ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅದಕ್ಕೆ ಸದುಪಯೋಗ ಪಡಿಸ್ಕೋಬೇಕಂತ ಕೇಳ್ಕೊಳ್ತೀವಿ.